ರೈತರು ಇವತ್ತೇ ಇವರೇ ಶಿವಾನಂದ್ ಕುಂಬಾರ್ ಅಂತ ತೋರ್ಸಂಬರ್ರಿ. ಇವ್ರು ಎಷ್ಟ್ ಖರ್ಚ್ ಮಾಡ್ಯಾರ ಮತ್ತು ಯಾವ ಈ ಬೆಳೆ ಎಲ್ಲೆಲ್ಲಿಂದ ತಂದಾರ ಇವ್ರು, ಮತ್ತ ಇದು ಅಗಿ ಎಷ್ಟ್ ಕೊಂದ್ ತಂದಾರ, ಮತ್ ಕಂಬ ಹೆಂಗ ಏನ್ ಸುದ್ದಿ, ಈ ವಿಡಿಯೋ ಬಗ್ಗೆ ಪೂರ್ತಿ ಮಾಹಿತಿಯನ್ನ ಇವ್ರ ಬಲ್ಲಿ ನೋಡೋಣ ಬನ್ನಿ. ಇವು ಫಸ್ಟಿಗೆ ಮಾಡ್ಬೇಕಾದ್ರೆ ಎಲ್ಲೆಲ್ಲಿಂದ ಐಡಿಯಾ ತಗೊಂಬಂದಿರಿ ನೀವು?
ಇದು ನಾವು ಸಂಗೋಲ ಮಹಾರಾಷ್ಟ್ರದಿಂದ ಈ ಸಸಿ ತಗೊಂಡ್ ಬಂದೀವ್ರಿ ಇವು.
ಹಾ ಹಾ
ಈ ಸಸಿ ತಗೊಂಡ್ ಬಂದು ಜನವರಿ ಫಸ್ಟಿಗೆ ಪ್ಲಾಂಟೇಶನ್ ಮಾಡೀವಿ. ಪ್ಲಾಂಟೇಶನ್ ಮಾಡಿ ಇದಕ್ಕ ಜರ್ಮಿನೇಷನ್ ಆಗಿ ಲಿಕ್ವಿಡ್ ಅದು ಹೇಳಿದ್ರೆ ನಮ್ಗೆ ರೆಕಮೆಂಡ್ ಮಾಡಿದ್ರು, ಅವೆಲ್ಲ ಕೊಟ್ಟಿದ್ದೀವಿ.
ಹಾ ರೀ.
ಕೊಟ್ಟ ಮೇಲೆ ಇದು 15 ದಿವಸ ಆದ್ಮೇಲೆ ಅನ್ನೋದು ಇದು ಚಿಗುರು ಬಂತು. ಚಿಗುರು ಬಂದ್ಮೇಲೆ ಇದು ಸ್ಟಾರ್ಟಿಂಗ್ ಏನದ ಫಸ್ಟ್ ಹೊಲ ಅನ್ನೋದ ರ್ಯಾಬ್ ಮಾಡ್ಕೊಂಡಿವಿ. ರ್ಯಾಬ್ ಮಾಡ್ಕೊಂಡು ಕಂಬಗಳು ಹಾಕೊಂಡಿದೀವಿ. ಕಂಬಗಳು ನಾವು ಸ್ವಂತ ಮಾಡ್ಕೊಂಡಿವಿ.
ಕಂಬಗಳು ಸ್ವಂತ ರೀ?
ಸ್ವಂತ ಮಾಡ್ಕೊಂಡಿರು.
ಯಾವ್ದು ಅವು ರೀ?
ಇದು ನಾವು ಗಿಡ ಬೆಳೆಸ್ದಂಗ ಇರ್ತದ ಇದು. ಗಿಡ ಬೆಳೆಸನದು ಚಲೋ ಗಿಡ ಬೆಳೆಸ್ದೀವಿ ಅಂದ್ರ ಅನ್ನೋದು 18 ತಿಂಗಳಿಗೆ ಏನದ ಕಾಯಿ ಬರ್ತದ ಅಂತ ಅನ್ನೋದು ಅನುಭವ ಇದ್ದವ್ರು ಹೇಳ್ಯಾರ, ಅನುಭವ ರೈತರು.
ಹಾ ರೀ.
ಆಮೇಲೆ ಅನ್ನೋದು ಇದು ಸ್ಟಾರ್ಟ್ ಆಗೋದ್ ಅನ್ನೋದು 6 ತಿಂಗಳಿಗೆ 8 ತಿಂಗಳಿಗೆ ಸ್ಟಾರ್ಟ್ ಆಗಿದೆ. ಈಗ ನಮ್ದೆಲ್ಲ ನೋಡ್ಬೋದು ಇಲ್ಲಿ. ಇದು ಮೊದ್ಲು ಅನ್ನೋದು ಬೆಳೆದಿರೋದು ಇದು. ಮೊದ್ಲು ಬಲ್ತಿ ತಗೊಂಬಂದ್ ಹಚ್ಚಿದೀವಿ, ಇದಕ್ಕೆ ಆಗ್ಬಿಟ್ಟದ ಕಾಯಿ. 7 ತಿಂಗಳಿಗೆ ಸ್ಟಾರ್ಟ್ ಆಗಿಬಿಟ್ಟದ. ಆಮೇಲೆ ಏನದ ಇದು ಮೇಲೆ ಬಂದ ಅನ್ನೋದ ಇಲ್ಲಿ ಮೇಲೆ ಆಗ್ತದ ಹಣ್ಣು. ಮ್ಯಾಗ ಆಗ್ತಾವ. ಇನ್ನ ಗಿಡಗಳು ಏನದ ಚಿಗಿಬೇಕು. ಇನ್ನ ನಾವು ಹಚ್ಚಿ 8 ತಿಂಗಳಾಗಿತ್ತು. 8 ತಿಂಗಳಾದ್ಮೇಲೆ ಏನದ ಚಲೋನೆ ಬೆಳವಣಿಗೆ ಆಗ್ಯದ ಅರ್ಧ ಹೊಲ.
ಅಂದ್ರೆ ಇದು ಗೌರ್ಮೆಂಟ್ ಸಬ್ಸಿಡಿ ಎಷ್ಟ್ ಇರ್ತೈತಿ ಇದು ಡ್ರ್ಯಾಗನ್ ಫ್ರೂಟ್ಗೋಸ್ಕರ ಕಂಬ ಹಾಕೋದಕ್ಕ ಎಲ್ಲ ಮಾಡೋದಕ್ಕ ಲೇಬರ್ ಪೇಮೆಂಟ್ ಅದೆಲ್ಲ?
ಗೋರ್ಮೆಂಟ್ ಸಬ್ಸಿಡಿ ಅಂತೂ ನಮಗೆ ಇನ್ನೂವರೆಗೆ ಸಿಕ್ಕಿಲ್ಲ.
ಹಾ ರೀ.
ಸಣ್ಣ ರೈತರಿಗೆ ಏನದ ಸಿಗ್ತದ ಅಂತ ಹೇಳ್ತಾರ.
ಹಾ ರೀ.
ನಾವು ನಮ್ದು ಭೂಮಿ ಜಾಸ್ತಿ ಇದ್ ಕಡೆಯಿಂದ ಅನ್ನೋದು ನಮ್ದು ಸಬ್ಸಿಡಿ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಗೋರ್ಮೆಂಟ್ ಅನ್ನೋದು ಏನು ಸಹಾಯಧನ ಕೊಡ್ಬೋದು ಕೊಟ್ರ.
ಇದ್ರ ಒಳಗ ಸದಿ ಎಣ್ಣಿ ಯೂಸ್ ಮಾಡ್ರಲ್ರಿ? ಏನ್ ಸದಿ ಎಣ್ಣಿ ಇದ್ರ ಸಲಕ್ಕೆ ಸಪರೇಟ್ ಬರ್ತದೆ, ನೀವು ರೌಂಡ್ ಅಪ್ ಅವು ಯೂಸ್ ಮಾಡ್ಯಾರ?
ರೌಂಡ್ ಅಪ್ ನಡೆಯಂಗಿಲ್ಲ ಇದಕ್ಕ.
ಹಾ ರೀ.
ರೌಂಡ್ ಅಪ್ ನಡೆಯಂಗಿಲ್ಲ ಇದಕ್ಕ. ಡ್ರ್ಯಾಗನ್ ಫ್ರೂಟ್ ಸ್ಪೆಷಲ್ ಏನದ ಡ್ರ್ಯಾಗನ್ ಕ್ಲೀನ್ ಅಪ್ ಅಂತೇಳಿ ಒಂದು
ಆರ್ಗ್ಯಾನಿಕ್ ಅದ ಏನ್ ಕೆಮಿಕಲ್ ಅದ್ರಿ?
ಆರ್ಗ್ಯಾನಿಕ್ ಅದ್ರ ಅದು.
ಆರ್ಗ್ಯಾನಿಕ್ ಅದ್ರಿ.
ಆರ್ಗ್ಯಾನಿಕ್ ಆದ್ರೆ ಇದು. ಇದು ಡ್ರ್ಯಾಗನ್ ಫ್ರೂಟ್ ಏನದ ಏನು ಹಾನಿ ಮಾಡಂಗಿಲ್ಲ.
ಹಾನಿ ಮಾಡಂಗಿಲ್ಲ.
ಏನು ಹಾನಿ ಮಾಡಂಗಿಲ್ಲ. ಇದು ಬರೀ ಏನದ ಹುಲ್ಲು ಒಣಗ್ತದ ಅಷ್ಟೇ.
ಕರಿಕಿ ಜೇಕ ಅದೆಲ್ಲ ಹೋದ್ರಿ?
ಜೇಕು ಹೋಗೋದು ಕಷ್ಟ. ಆದ್ರ ಇದು ಹುಲ್ಲು ಮಾತ್ರ ಹೋಗ್ತದ.
ಹ್ಮ್ ಹ್ಮ್
ಈ ಹಣ್ಣು ನೋಡ್ಬೋದು ಎಷ್ಟು ಸೈಜ್.
ಹಾ ರೀ.
ಈಗ ಒಳಗ್ ಹತ್ತಿ ಮಾಡಿರಲ್ಲ, ಅದಕ್ಕೇನು ತಕ್ಲೀಫ್ ಆಗಲ್ರಿ ಒಟ್ಟ?
ಅದೇನ್ ಆಗಲ್ರಿ. ಅಂತರ್ ಬೆಳೆ ಇದ್ದಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಅಂತರ್ ಬೆಳೆ ಮಾಡ್ಕೊಂಡ್ರೆ ಇನ್ನ ಒಳ್ಳೇದೇ. ಹೊಲ ನೀಟಾಗಿ ಸ್ವಚ್ಛ ಇರ್ತದ.
ಹಾ, ಅಂದ್ರೆ ಈಗ ಅಲ್ರಿ, ಈಗ ಹಚ್ಚಿರ್ ನೋಡ್ರಿ. ಈಗ ಹಚ್ಚಿದ ಮ್ಯಾಕಲ್ರಿ ಒಳಗ ಯಾವ್ದಾರೆ ಗೊಬ್ಬರ, ಫಂಜಿಸೈಡ್ಸ್, ಎಣ್ಣೆ ಅವು ಬಿಟ್ರೆ?
ಇದಕ್ಕ ರೋಗ ಬರ್ತದ ಒಂದ್.
ಹಾ ರೀ.
ಈ ರೋಗ ಬಂದ್ರ ಅನ್ನೋದ ಇದು ಗಿಡಗಳು ಅನ್ನೋದು ಹಾಳಾಗ್ತಾವ ಇವು.
ಹಾ ರೀ.
ಇಲ್ಲಿ ಬನ್ರಿ. ಇದು ಫಸ್ಟ್ ಸ್ಟೇಜ್.
ಹಾ ರೀ.
ಇದು ಅನ್ನೋದು, ಇದು ಬಿಟ್ರೆ ಅನ್ನೋದು ಇದನ್ನ ಹೆಚ್ಚಾಗಿ ಸ್ಪ್ರೆಡ್ ಆಗ್ತದೆ. ಹೆಚ್ಚಿಗೆ ಏನದ ಗಿಡಗಳನ್ನ ಕೊಳತು ಗಿಡ ಅನ್ನೋದು ಈಗ ಕಟ್ ಮಾಡೋ ಪೊಸಿಷನ್ ಬರ್ತದ.
ಹಾ.
ಇದಕ್ಕೆ ಏನದ ಒಂದ್ ಎರಡು ಫಂಗಿಸೈಡ್ ಅನ್ನೋದು ಸ್ಪ್ರೇ ಮಾಡ್ಬೋದು. ಡ್ರಿಂಚಿಂಗ್ ಮಾಡ್ಬೋದು ಅಥವಾ ಅನ್ನೋದು ಸ್ಪ್ರೇ ಮಾಡ್ಬೋದು. ಅಂಟ್ರಾಕೋಲು, ಬಾಯರ್ ಕಂಪ್ನಿದ ಅಂಟ್ರಾಕೋಲು. ಆಮೇಲೆ ಅನ್ನೋದು ಅಲೈಟ್ ಫಂಗಿಸೈಡ್.
ಹಾ ಹಾ
ಎರಡು ಅನ್ನೋದು ತಿಂಗಳಿಗೆ ಒಂದ್ಸಲ ಸ್ಪ್ರೇ ಮಾಡಿದ್ರೆ ಇದು ಕಂಟ್ರೋಲ್ ಬರ್ತದೆ.
ಹಾ ಹಾ
ಈಗ ಮೊದ್ಲು ಇದು ನೋಡ್ರಿ, ಇದು ಮೊದ್ಲು ಸ್ಪ್ರೇ ಮಾಡಿದ್ದು ಇದನ್ನದ. ಇದು ಒಣಗಿ ಅನ್ನೋದ ಈ ತರ ಆಗ್ಯದ ಈಗ. ಈಗ ಆಮೇಲೆ ಒಣಗಿ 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 ಅನ್ನೋದ ಇದು ಪೂರ ಕೊಳತನ್ನೋದ ಬೀಳ್ತದ ಹಕಳಿ ಎದ್ದು. ಇದು ತಾಜಾ ಇರೋದು.
ಹ್ಮ್ ಹ್ಮ್ ಅಂದ್ರ ಈಗ
ಆಮೇಲೆ ಅನ್ನೋದು ಇದಕ್ಕೆ ಡ್ರಿಪ್ನ್ಯಾಗ 19-19 ಗೊಬ್ಬರ, NPK 19-19, humic acid.
ಅಂದ್ರ ಈ ಫಸ್ಟಿಗೆ ಅಲ್ರಿ, ಅಗಿ ತರಬೇಕಾದ್ರೆ ಎಲ್ಲಿ ತಂದಿರಿ ನೀವು?
ಹಂಗಲ್ಲ, ಹೇಳ್ದಲ್ರಿ ಮೊದ್ಲು, ಇದು ಸಂಗೋಲ, ಮಹಾರಾಷ್ಟ್ರದಿಂದ.
ಅಲ್ಲಿ ಹೋಗಿ ಭೇಟಿಯಾಗಿ ಅವ್ರಿಗೆ ಫಸ್ಟ್
ಅಲ್ಲಿ ಹೋಗಿ ಮೊದ್ಲು ಅನ್ನೋದೇ ಒಂದ್ಸಲ ಅನ್ನೋದ ಅಲ್ಲಿ ಹೋಗಿ ನೋಡ್ಕೊಂಡು ನೋಡ್ಕೊಂಡು ತಗೋ, ಅಲ್ಲಿ ಹಣ್ಣು ಯಾವ ಸೈಜ್ ಬರ್ತದ, ಅದ್ರದ್ದು ಕ್ವಾಲಿಟಿ ಹೆಂಗ ನೋಡ್ಕೊಂಡು ಆಮೇಲೆ ಅನ್ನೋದ ಅಗಿ ತಗೊಂಬಂದಿವಿ.
ಹ್ಮ್ ಹ್ಮ್ ಯಾಕ ಇದು ರೀ, ಈಗ ಅಲ್ರಿ, ಎಷ್ಟ್ ದಿನಕ್ಕೊಮ್ಮೆ ನೀರ್ ಬಿಡ್ಬೇಕ್ರಿ ಇದಕ್ ಸುಮ್ ಮ್ಯಾಕ್ಸಿಮಮ್?
ಇದಕ್ಕ ಮಳೆಗಾಲದಾಗ ನೀರ್ ಬೇಕಾಗಿಲ್ಲ.
ಒಟ್ಟಾರೆ?
ನೀರೇನ್ ಬೇಕಾಗಿಲ್ಲ ಮಳೆಗಾಲದಾಗ. ಬೇಸಿಗೆಗ ಅನ್ನೋದು 4 ದಿವ್ಸಕ್ಕೆ ಒಂದ್ಸಲ ಅನ್ನೋದು ಭೂಮಿ ಸ್ವಲ್ಪ ತ್ಯಾವ ಇರೋ ತನಕ ಆದ್ರ ಸಾಕು.
4 ದಿವ್ಸಕ್ಕೊಮ್ಮೆ, 15 ನಿಮಿಷಕ್ಕೊಮ್ಮೆ ಬಿಟ್ರೆ ನಡೀತರಿ?
ಹಾ, 15 ದಿವ್ಸಕ್ಕೊಮ್ಮೆ ನಡೆಯಲ್ಲ. 4 ದಿವ್ಸಕ್ಕೆ ಒಂದ್ಸಲಾರ ಬೇಕು.
ಹ್ಮ್ ಹ್ಮ್ ಹ್ಮ್. ಈ ವಿಡಿಯೋದಲ್ಲಿ ಇಷ್ಟು ಮುಗೀತು. ಮತ್ತ್ ಮುಂದಿನ ವಿಡಿಯೋದಲ್ಲಿ ಕಾಯಿ ಆಡಿ ಹೂವು ಆಡುವ ಹಂತದಲ್ಲಿ ತೋರಿಸ್ತೀನಿ. ಇದ್ರ ಬಗ್ಗೆ ಪೂರ್ತಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದಕ್ಕೆ ಧನ್ಯವಾದ. ಹಾಗೆ Agriculture life YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.